ನಾವು ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಗಳನ್ನು ಕಳ್ಕೊಳ್ಳೋದಕ್ಕೆ ಅನೇಕ ಮಾರ್ಗಗಳಿದ್ದಾವೆ. ಆದರೆ ನಾನು ಒಪ್ಕೊಬೇಕಲ್ಲ, ನಾನು ಪಾಪಿ, ನಾನು ಪಾಪ ಮಾಡಿದ್ದೀನಿ, ನಾನು ಒಪ್ಕೊಳ್ಳಬೇಕಲ್ಲ. ನಾನು ಒಪ್ಕೊಳ್ಳೋಕ್ಕೆ ತಯಾರಿಲ್ಲ. ಯಾರಾದರೂ ನನ್ನನ್ನು ಹೇ ಪಾಪಿ ಅಂತ ಕರೆದ್ರೆ ನಾನು ಸುಮ್ಮನಿರ್ತೀನ? ಏಯ್, ನಾನು ಪಾಪ ಮಾಡಿರೋದು ತೋರಿಸು ತೋರಿಸು ಬಾಯಲ್ಲಿ, ಏನು ನಾನು ಪಾಪಿ ಅಂತೀಯ ಅಂದ್ಬಿಡ್ತೀವಿ. ಆದರೆ ನಾವು ಪಾಪ ಮಾಡಿದ್ದಕ್ಕೇ ಇನ್ನೂ ಈ ಭೂಮಿ ಮೇಲೆ ಇರೋದು. ಯಾಕೆ? ನಮ್ಮ ಪಾಪ ತೀರಿಲ್ಲ, ನಮ್ಮ ಕರ್ಮ ಕಳೆದಿಲ್ಲ, ನಮ್ಮ ಕರ್ಮಗಳು ಸವದಿಲ್ಲ. ಕೆಲವು ಸಲ ನಮ್ಗೆ ಗೊತ್ತಿಲ್ಲದಲೇ ಅಂತೀವಿ, ಏನೋ ಅಪ್ಪ ಬದುಕಿದ್ದೀನಿ, ಇನ್ನೂ ನಮ್ಮ ಪಾಪ ಕಳೆದಿಲ್ಲ, ನನ್ನ ಕರ್ಮಗಳು ಸವದಿಲ್ಲ ಅಂತ ಅನ್ಕೋತೀವಿ. ಯಾವಾಗ ಕಷ್ಟ ಬಂದಾಗ ತಡ್ಕೊಳಕ್ಕಾಗಲ್ವಲ್ಲ ಕಷ್ಟಗಳನ್ನು, ಆವಾಗ ಅನ್ಕೋತೀವಿ. ಅದಕ್ಕೆ ಮುಂಚೆ ನಾವು ಯಾವ ಥರ ಅಂದಿದ್ದೀವ? ನಾನು ಪಾಪ ಮಾಡಿದ್ದೀನಿ, ನಾನು ಪಾಪ ಮಾಡಿ ಭೂಲೋಕಕ್ಕೆ ಬಂದಿದ್ದೀನಿ, ನಾನು ಪಾಪ ಕಳ್ಕೊಳ್ಳದೆ ಇದ್ದಿದ್ದಕ್ಕೋಸ್ಕರ ಜನ್ಮ ಜನ್ಮಗಳನ್ನ ಎತ್ಕೊಂಡ್ಬರ್ತಾ ಇದ್ದೀನಿ, ನಾನು ಈ ಜನ್ಮ ಕಡೆ ಮಾಡ್ಕೊಳ್ಬೇಕು, ಈ ಜನ್ಮದಲ್ಲಿ ಏನಾದರೂ ಮಾಡಿ ನಮ್ಮ ಹಿಂದಿನ ಜನ್ಮದ ಪಾಪಗಳನ್ನೆಲ್ಲ ಚುಪ್ತ ಮಾಡ್ಕೊಳ್ಬೇಕು, ಲೆಕ್ಕ ಚುಪ್ತ ಮಾಡ್ಕೊಳ್ಬೇಕು ಅಂತ ನಾವು ಯಾವ ಥರ ಯೋಚನೆ ಮಾಡಿದ್ದೀವ? ಇಲ್ಲವೇ ಇಲ್ಲ. ನಾವು ಮೊದಲು ಮಾಡಿದ ಪಾಪಗಳನ್ನು ಕಳ್ಕೊಳ್ಳೋದು ಬಹಳ ಸುಲಭ ಮಾರ್ಗ ಇದೆ. ಆದರೆ ನಾವು ತಯಾರಾಗಬೇಕು ಅದಕ್ಕೆ. ನಾವು ದಾನ ಧರ್ಮ ಮಾಡುವಂಥದ್ದು, ದಾಸೋಹ ಮಾಡುವಂಥದ್ದು, ದೇವರು ಕೊಟ್ಟಿದ್ದನ್ನು ಸಮಾಜಕ್ಕೆ ಕೊಡುವಂಥದ್ದು, ದೇವರು ಕೊಟ್ಟಿದ್ದನ್ನು ಧರ್ಮ ಕಾರ್ಯಗಳಿಗೆ ಕೊಡುವಂಥದ್ದು, ಆ ಶಿವ ಕೊಟ್ಟಿದ್ದನ್ನು ಆ ಶಿವನ ಕಾರ್ಯಕ್ಕೆ ಕೊಡುವಂಥದ್ದು, ಮಾಡುವಂಥದ್ದು ಹಣದ ರೂಪದಲ್ಲಿ ಅಥವಾ ನಮ್ಮ ಶ್ರಮದ ರೂಪದಲ್ಲಿ, ಮಾತಿನ ರೂಪದಲ್ಲಿ, ಮೈ ಮನ ಪರಿಶ್ರಮ, ದವಸ ಧಾನ್ಯ, ತನು ಮನ ಅಂತ ಹೇಳ್ತೀವಲ್ಲ, ತನು ಮನದಿಂದ ಮಾಡ್ರಿ ಅಂತ, ತನುವಿನಿಂದ ಮಾಡುವಂಥದ್ದು, ಶಾರೀರಿಕವಾಗಿ ಮನಸ್ಸಿನಿಂದ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನಾವು ಈ ಸಮಾಜಕ್ಕೆ ಆ ಶಿವನು ಒಪ್ಪುವ ರೀತಿಯಲ್ಲಿ ನಾವು ಸೇವೆ ಮಾಡಿದ್ರೆ ನಾವು ಒಂದಷ್ಟು ಪಾಪಗಳನ್ನು ನಾವು ಕಳ್ಕೊಳ್ತೀವಿ. ನಮ್ಮ ತಲೆ ಮೇಲೆ ಎಲ್ಲರ ಮೇಲೂ ಕೂಡ ತಾಯಿ ಋಣ ಇದೆ, ತಂದೆ ಋಣ ಇದೆ, ಸಮಾಜದ ಋಣ ಇದೆ, ಶಿವನ ಋಣ ಇದೆ. ಶಿವ ನಾವು ಪಾಪಗಳು ಮಾಡ್ಕೊಂಡು ಪಾಪಗಳು ಮಾಡ್ಕೊಂಡು ಎಷ್ಟು ಜನ್ಮ ಎತ್ಕೊಂಡು ಬರ್ತಾ ಇದ್ದೀವೋ ಅಷ್ಟೂ ಜನ್ಮದಲ್ಲೂ ಕೂಡ ನಮಗೆ ತಿನ್ನಲಿಕ್ಕೆ ಅನ್ನ ಕೊಡ್ತಾನೆ, ಉಡಲಿಕ್ಕೆ ವಸ್ತ್ರಗಳು ಕೊಡ್ತಾನೆ, ಉಸಿರಾಡಲಿಕ್ಕೆ ಗಾಳಿ ಕೊಡ್ತಾನೆ, ನಡೆದಾಡಲಿಕ್ಕೆ ಭೂಮಿ ಕೊಡ್ತಾನೆ, ಸೂರ್ಯನ ಬೆಳಕನ್ನು ಕೊಟ್ಟಿದ್ದಾನೆ, ಜೀವನ ಕೊಟ್ಟಿದ್ದಾನೆ, ಉಸಿರನ್ನು ಇಟ್ಟಿದ್ದಾನೆ. ಇದರ ಹರಿವು ನಮಗಿಲ್ಲ. ನಾವು ಇನ್ನೂ ಮುಂದಕ್ಕೆ ಹತ್ತು ಜನ್ಮ ಎತ್ತಿ ಬಂದ್ರೂ ಕೂಡ ಶಿವನ ಸಾಲವನ್ನು ತೀರಿಸ್ಲಿಕ್ಕೆ ಆಗೋದಿಲ್ಲ.
ದೇವರ ಋಣ ತೀರಿಸ್ಲಿಕ್ಕಾಗೋದಿಲ್ಲ. ಇನ್ನು ಹಂಗಿರುವಾಗ ನಾವು ಸಮಾಜ ಋಣದಲ್ಲೂ ಸತ್ತೋರು ಎಷ್ಟೋ ಜನ ಇದ್ದಾರೆ, ತಂದೆ ತಾಯಿ ಋಣದಲ್ಲಿ ಸತ್ತೋರು ಎಷ್ಟೋ ಜನ ಇದ್ದಾರೆ, ಗುರುಗಳ ಋಣದಲ್ಲಿ ಸತ್ತೋರು ಎಷ್ಟೋ ಜನ ಇದ್ದಾರೆ. ಈ ಋಣವೆಲ್ಲವೂ ಕೂಡ ಋಣಮುಕ್ತವಾಗದ ಹೊರತು ನಮಗೆ ಎಲ್ಲಿಂದ ಮುಕ್ತಿ ಸಿಗುತ್ತೆ? ನಮಗೆ ಎಲ್ಲಿಂದ ಸ್ವರ್ಗ ಸಿಗುತ್ತೆ? ನಾವು ಮೊದಲು ಮಾಡಿರ್ತಕ್ಕಂಥ ಪಾಪಗಳನ್ನು ಬಿಡಿಸ್ಕೊಳ್ಬೇಕು ಅಂತಂತಂದರೆ ಒಂದು ಸೇವೆ, ಮಾನವ ಸೇವೆ. ಮಾನವ ಸೇವೆಯನ್ನು ಮಾಧವ ಸೇವೆ ಅಂತ ಕರೀತಾರೆ. ನಾನು ಎಷ್ಟು ಸ್ವಾರ್ಥಿ ಅಂತಂತಂದರೆ ನಾವೆಲ್ಲರೂ ಕೂಡ ಜೀತದಾಳಾಗಿದ್ದೀವಿ. ಯಾರಿಗೆ? ಮನೆ ಮಡದಿ ಮಕ್ಕಳಿಗೆ. ಮನೆ ಮಡದಿ ಮಕ್ಕಳಿಗೆ ಜೀತದ ಹಾಳುವಿನ ರೀತಿಯಲ್ಲಿ, ಕತ್ತೆಯ ರೂಪದಲ್ಲಿ, ಕತ್ತೆಯ ರೀತಿಯಲ್ಲಿ ದುಡಿತಾ ಇದ್ದೀವಿ. ಬರೀ ಇವ್ರಿಗೋಸ್ಕರ ಗಂಟು ಬಿದ್ದಿದ್ದೀವಿ, ಮನೆ ಮಡದಿ ಮಕ್ಕಳು. ಇನ್ನು ಸಮಾಜದ ಬಗ್ಗೆಯೂ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಜನ್ಮ ಕೊಟ್ಟಂಥ ತಂದೆ ತಾಯಿಗಳ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ಇನ್ನು ಬಂಧು ಮಿತ್ರರು ದೂರನೇ ಬಿಡಿ. ಈ ರೀತಿಯ ಸ್ವಾರ್ಥದ ಜೀವನವನ್ನು ಮಾಡಿ ಮತ್ತಷ್ಟು ಋಣವನ್ನು ಮೇಲೆ ಹಾಕ್ಕೋತೀವಿ ನಾವು. ಋಣ ತೀರಿಸ್ಬೇಕು ಅಂತಂದರೆ ಋಣವನ್ನು ಮತ್ತಷ್ಟು ಮೇಲೆ ಹಾಕ್ಕೊಳ್ತೀವಿ. ಯಾಕೆ? ನಮ್ಮ ಮಕ್ಕಳಿಗೆ ಆ ದೇವ, ಆ ಶಿವ ಅನ್ನ ಕೊಡಲ್ಲ ಅಂತ ಹೇಳಿದಾನ, ಅವ್ರಿಗೆ ಆಶ್ರಯ ಕೊಡಲ್ಲ ಅಂತ ಹೇಳಿದಾನ, ಅವ್ರ ಯೋಗಕ್ಷೇಮವನ್ನು ನೋಡಲ್ಲ, ನೋಡ್ಕೊಳಕ್ಕಾಗಲ್ಲ ಅಂತ ನಮ್ಗೆ ಶಿವ ಹೇಳಿದಾನ. ನಾವು ಯಾರು ಅವ್ರ ಬಗ್ಗೆ ಮಾತಾಡೋದಕ್ಕೆ? ನನ್ನನ್ನು, ನನ್ನ ಮಕ್ಕಳನ್ನು, ನನ್ನ ಕುಟುಂಬವನ್ನು ಸಾಕ್ತಾ ಇರೋರು ಬೇರೆ ಯಾರೂ ಅಲ್ಲ. ನಮ್ಮನ್ನು ಯಾರು ಈ ಭೂಮಿ ಮೇಲೆ ತಂದರೋ ಆ ಶಿವ ಅವನು ಸಾಕ್ತಾ ಇದ್ದಾನೆ. ನಮ್ಮ ಏಳೇಳು ಜನ್ಮದ ಪೂರ್ವಜರನ್ನು ಸಾಕ್ಲಿಲ್ವಾ? ಅವ್ರಿಗೆಲ್ಲರಿಗೂ ಅನ್ನ ಆಹಾರಾದಿ ಪಾನೀಯಗಳನ್ನು ಕೊಟ್ಟಿಲ್ವಾ? ಕೊಟ್ಟಿದ್ದಾನೆ. ಅದರಿಂದ ನಾವು ಮೊದಲು ಆ ಪರಮಾತ್ಮನನ್ನು ತಿಳ್ಕೊಂಡು ನಾವು ಇಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪ ಕರ್ಮಗಳನ್ನು ಬಿಡದೇ ಇದ್ದರೆ ನಮಗೆ ಯಾವ ಕಾರಣಕ್ಕೂ ಕೂಡ ಪಾಪಗಳನ್ನು ಪರಿಹಾರ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಶರಣರು ಹೇಳ್ತಾರೆ, BASAVANNA ರು ಹೇಳ್ತಾರೆ, ಮುನ್ನ ಮಾಡಿದ ಪಾಪ ಬೆನ್ನ ಬಿಡದನಕ್ಕ ಇನ್ನು ಬಯಸಿದನುಂಟೆ, ಭಕ್ತಿಯುಳ್ಳವರ ನೋಡಿ ನೋಡಿ ಬಯಸುವುದುಂಟೆ, ಕೂಡಲ ಸಂಗಮ ದೇವರಲ್ಲಿ ಮುನ್ನ ಅಂದರೆ ಮೊದಲು ವರವ ಅಡೆಯದನಕ್ಕ. ಮೊದಲು ಮಾಡಿದ ಪಾಪವು ನಮಗೆ ಆ ಪಾಪ ಬೆನ್ನಟ್ಟಿ ಬೆನ್ನಟ್ಟಿ ಕಾಡ್ತಾ ಐತೆ. ಮುನ್ನ ಮಾಡಿದ ಪಾಪ ಬೆನ್ನಟ್ಟಿ ನನ್ನನ್ನು ಬಿಡದನಕ್ಕ, ಬಿಡ್ತಾ ಇಲ್ಲ. ಯಾವ ಜನ್ಮದಲ್ಲಿ ನಾನು ಪಾಪ ಮಾಡಿದ್ದೀನೋ, ಮುನ್ನ ಅಂದರೆ ಹಿಂದಿನ ಜನ್ಮದಲ್ಲಿ ಮೊದಲು ಮೊದಲು ಮಾಡಿದ ಪಾಪ ನನಗೆ ಬೆನ್ನಟ್ಟಿ ಕಾಡ್ತೈತೆ, ಪೀಡಿಸ್ತೈತೆ, ಹಿಂಸೆ ಕೊಡ್ತೈತೆ. ಹಿಂಗಿರುವಾಗ ಯಾರೋ ಸಾಧುಗಳು ಸದ್ಭಕ್ತರು ಮುಕ್ತಿ ಪಡೆದಂಥವ್ರನ್ನ ನೋಡಿ ನಾವು ಏನಾರು ಹೊಟ್ಟೆ ಕಿಚ್ಚು ಬಿಚ್ಕೊಂಡ್ರೆ ಏನು ಪ್ರಯೋಜನ? ನಮಗೆ ಮೊದಲು ಆ ದೇವನಲ್ಲಿ ಹರಕೆ ಹೊರಬೇಕು. ಏ ಪರಮಾತ್ಮ, ಏ ನಿರಾಕಾರ ಶಿವ, ಮುನ್ನ ಮಾಡಿದ ಪಾಪವನ್ನು, ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪವನ್ನು ಮನ್ನಿಸು ಅನ್ನುವಂತಹ ವರವನ್ನು ನಾವು ಪಡ್ಕೊಳ್ಬೇಕಂತೆ. ಮುನ್ನ ವರವ ಪಡೆಯದನಕ್ಕ, ಮನ್ನಿಸಪ್ಪ, ನೀನು ಮೊದಲು ಮಾಡಿದ ಮನಸ್ಸು, ಮೊದಲು ಮಾಡಿದಂಥದ್ದನ್ನು ಮನ್ನಿಸು. ಯಾಕೆ? ನನಗೆ ಅರಿವಿರಲಿಲ್ಲ, ನನಗೆ ತಿಳುವಳಿಕೆ ಇರಲಿಲ್ಲ, ನನಗೆ ಜ್ಞಾನ ಇರಲಿಲ್ಲ, ನನಗೆ ದೈವ ಭಕ್ತಿ ಇರಲಿಲ್ಲ, ಶಿವಜ್ಞಾನ ಇರಲಿಲ್ಲ. ಅಂಥ ಸಮಯದಲ್ಲಿ ನಾನು ಮಾಡಿದ್ದೀನಿ, ನೀನು ಲೆಕ್ಕ ಬರ್ಕೊಂಡಿದ್ದೀಯ. ಆ ಲೆಕ್ಕದ ಪ್ರಕಾರವಾಗಿ ನೀನು ನನಗೆ ಮಾನ ಅಪಮಾನ ಎಲ್ಲವನ್ನು ಕೂಡ ಸನ್ಮಾನ ಎಲ್ಲ ಮಾಡ್ತಾ ಇದ್ದೀಯ, ಒಪ್ಕೊಳ್ತೀನಿ ನಾನು. ಇನ್ನು ಸಾಕು, ನೀನು ನನಗೆ ಆಶೀರ್ವಾದ ಮಾಡು. ಮುನ್ನ ಮಾಡಿದಂತಹ ಪಾಪ, ಹಿಂದಿನ ಜನ್ಮದ ಪಾಪವನ್ನು ನೀನು ಪರಿಹಾರ ಮಾಡು, ಮನ್ನಿಸು. ಹಾಗೆ ನೀನು ನನಗೆ ವರವನ್ನು ಕೊಡು ಅಥವಾ ನನಗೆ ಕ್ಷಮಾ ಮಾಡು. ಯಾಕೆ ಅಂದರೆ ನೀನು ಕ್ಷಮಾನಿಧಿ. ಆ ಪರಮಾತ್ಮ ನಿರಾಕಾರ ಶಿವ ಅವನು ಕ್ಷಮಾನಿಧಿ, ಯಾರ ಮೇಲೂ ಜಿತ್ತ ತಾಸುವುದಿಲ್ಲ ನಮ್ಮಂಗೆ. ಅವನನ್ನು ಯಾರು ಅರಿತು ಅವನಿಗೆ ಸರೆಂಡ್ರಾಗಿ ಕ್ಷಮಿಸೂ ನಮ್ಮ ಪಾಪಗಳನ್ನಂತ ಕೇಳ್ತಾನೋ ಅವನಿಗೆ ಖಂಡಿತವಾಗಲೂ ಕೂಡ ಆ ಶಿವ ಅವರ ಪಾಪಗಳನ್ನು ಮನ್ನಿಸ್ತಾನೆ. ಅದನ್ನು ಬಿಟ್ಬಿಟ್ಟು ನಮ್ಮ BASAVANNAವ್ರು ಹೇಳ್ದಂಗೆ ನಡೆಯೊಂದು ಪರಿ ನುಡಿಯೊಂದು ಪರಿ, ಎನ್ನೊಳಗೇನೂ ಶುದ್ಧವಿಲ್ಲ ನೋಡಯ್ಯ. ಬರೀ ಹೇಳ್ತೀನಷ್ಟೇ, ನನ್ನ ಅಂತರಂಗನೂ ಶುದ್ಧಿ ಇಲ್ಲ, ನನ್ನ ಬಹಿರಂಗನೂ ಶುದ್ಧಿ ಇಲ್ಲ, ನನ್ನ ಆತ್ಮನೂ ಶುದ್ಧಿ ಇಲ್ಲ, ನನ್ನ ಭಾವನೆ ಶುದ್ಧ ಇಲ್ಲ, ನನ್ನ ಚಿತ್ತ ಶುದ್ಧವಿಲ್ಲ, ನನ್ನ ಸಂಕಲ್ಪಗಳು ಶುದ್ಧವಿಲ್ಲ, ನನ್ನ ಬುದ್ಧಿ ಅಂತೂ ಮೊದಲೇ ಶುದ್ಧ ಇಲ್ಲ. ಈ ಶರೀರದಲ್ಲಿ ಬೇಕಾದಷ್ಟು ಹವಗುಣಗಳಿದ್ದಾವೆ, ವಿಕಾರ ಭಾವನೆಗಳಿದ್ದಾವೆ, ಮನೋವಿಕಾರ, ತನುವಿಕಾರ, ಬುದ್ಧಿವಿಕಾರ, ಎಲ್ಲ ವಿಕಾರಗಳಿಂದ ತುಂಬಿಕೊಂಡಿದ್ದೀನಿ. ಎನ್ನೊಳಗೇನೂ ಶುದ್ಧವಿಲ್ಲ, ನಡೆಯೊಂದು ಪರಿ ನುಡಿಯೊಂದು ಪರಿ, ನನ್ನಲ್ಲಿ ಏನೂ ಶುದ್ಧವಿಲ್ಲ ನೋಡಯ್ಯ. ನುಡಿಗೆ ತಕ್ಕ ನಡೆಯ ಕಂಡಡೆ, ನುಡಿಗೆ ತಕ್ಕ ನಡೆಯ ಕಂಡೊಡೆ ನಮ್ಮ ಶಿವ ಕೂಡಲ ಸಂಗಮ ದೇವ ಒಳಗಿಪ್ಪನಯ್ಯ. ಅವಾಗ ಬರ್ತಾನಂತೆ ಒಳಗಡೆ. ಇವಾಗೇನು ಒಳಗಡೆ ಸೈತಾನ್ಗಳೇ ತುಂಬಿಕೊಂಡವ್ರೆ, ನಮ್ಮ ಒಳಗಡೆ ಸೈತಾನ್ಗಳು ತುಂಬಿಕೊಂಡವ್ರೆ.
ಈ ನಡೆ ಮತ್ತು ನುಡಿ ಇವೆರಡು ಒಂದಾದಾಗ, ನುಡಿಗೆ ತಕ್ಕ ನಡೆಯ ಅಂದರೆ ಏನು ನಾವು ನುಡಿತೀವೋ ಆ ಥರ ನಾವು ನಡ್ಕೊಂಡಾಗ ಆ ಶಿವ ಅವನು ಒಳಗೆ ಬರ್ತಾನಂತೆ. ಅಲ್ಲಿಯವರೆಗೂ ಒಳಗಡೆ ಯಾರಿದ್ದಾರೆ? ಸೈತಾನರಿದ್ದಾರೆ. ಆ ಸೈತಾನರುಗಳೆಲ್ಲ ಸೇರಿಕೊಂಡು ಏನು ಮಾಡ್ತಾ ಇದ್ದಾರೆ? ದುರಭ್ಯಾಸ, ದುಶ್ಚಟಗಳು, ಕುಡಿಯೋದು, ತಿನ್ನೋದು, ಅನೇಕ ಚಟಗಳನ್ನು ಮಾಡುವಂಥದ್ದು, ಅಶ್ಲೀಲ ಮಾತುಗಳನ್ನು ಮಾತಾಡೋದು, ಅಶ್ಲೀಲ ನುಡಿಗಳನ್ನು ನುಡಿಯೋದ್ರ ಮುಖಾಂತರ ಅಶ್ಲೀಲ ದೃಷ್ಟಿಯನ್ನು ಪಡ್ಕೊಳ್ಳುವಂಥದ್ದು, ಅಶ್ಲೀಲವಾದನ್ನು ಕೇಳುವಂಥದ್ದು, ದುಷ್ಟಮಾರ್ಗದಲ್ಲಿ ದುರ್ಮಾರ್ಗದಲ್ಲಿ ನಡೆಯುವಂಥದ್ದು, ಕೆಟ್ಟ ಕೆಟ್ಟ ಸಂಕಲ್ಪಗಳನ್ನು ಮಾಡುವಂಥದ್ದು, ಕೆಟ್ಟ ಕೆಟ್ಟ ಭಾವನೆಗಳಲ್ಲಿ ವಿಕಾರವಾದಂತಹ ಇಂದ್ರಿಯಗಳನ್ನು ದುರುಪಯೋಗ ಪಡಿಸ್ಕೊಳ್ಳುವಂಥದ್ದು, ವಿಕಾರ ಭಾವನೆಗಳನ್ನು ಬರೆಸ್ಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ಒಳಗಡೆ ನಮ್ಮನ್ನು ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ಸೈತಾನರು ಒಳಗಡೆ ಇದ್ದಾರಲ್ಲ, ಅವರಿಗೆ ಈ ಶರೀರವನ್ನು ನಾವು ಕೊಟ್ಬಿಟ್ಟಿದ್ದೀವಿ. ನಮ್ಮ ಅಂತರಂಗ ಮತ್ತು ಬಹಿರಂಗ ಅವ್ರದ್ದೇ ಆಗೋಗ್ಬಿಟ್ಟೈತೆ. ಅವರೆಲ್ಲರೂ ಸೇರಿಕೊಂಡು ಒಳಗಡೆ ರಣರಂಗ ಮಾಡಿಬಿಟ್ಟಿದ್ದಾರೆ. ಹಿಂಗಿರುವಾಗ ನಮಗೆ ಮೊದಲು ಮಾಡಿದ ಪಾಪ ಹೆಂಗೆ ಪರಿಹಾರ ಆಗುತ್ತೆ? ಇವನ್ನೆಲ್ಲ ಓಡಿಸ್ಬೇಕು. ಇವನ್ನೆಲ್ಲ ಓಡಿಸ್ಬೇಕು ಅಂತಂದರೆ ಎಷ್ಟರ ಕಷ್ಟ ಆಗಲಿ, ನಾನು ಏನು ನುಡಿತೀನೋ ಅದರಂತೆ ನಡಿತೀನಿ, ನಾನು ಏನು ನಡಿತೀನೋ ಅದರಂತೆ ನುಡಿತೀನಿ ಅನ್ನುವಂತಹ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಶಿವನಲ್ಲಿ ಒಂದು ಒಪ್ಪಂದ ಮಾಡಿಕೊಳ್ಬೇಕು. ಆವಾಗ ಆ ಶಿವ ನಮ್ಮಲ್ಲಿ ಬರ್ತಾನೆ, ಅವನಿಗೆ ನಮ್ಮಲ್ಲಿ ಆವಾಗ ಜಾಗ ಕೊಟ್ಟಂಗಾಗುತ್ತೆ. ಆವಾಗ ನಮಗೆ ಮುನ್ನ ಮಾಡಿದ ಪಾಪ ನಮ್ಮನ್ನು ಬೆನ್ನು ಬಿಡದಲ್ಲೇ ಕಾಡ್ತಾ ಇರ್ತದಲ್ಲ, ಆ ಮುನ್ನ ಮಾಡಿದಂತಹ ಅಂದರೆ ಹಿಂದೆ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಕರ್ಮಗಳನ್ನು ದೇವರು ಅಲ್ಲಿಂದ ನಮ್ಮನ್ನು ಪಾರ್ ಮಾಡ್ತಾನೆ, ನಮಗೆ ಅಲ್ಲಿ ಕೃಪೆ ಮಾಡ್ತಾನೆ, ನಮಗೆ ಆಶೀರ್ವಾದ ಮಾಡ್ತಾನೆ, ಅವನು ನಮಗೆ ದಯೆ ತೋರಿಸ್ತಾನೆ. ಯಾವಾಗ ನನಗೆ ನನಗೀಗ ನಾನು ನುಡಿ ಒಂದು ಪರಿ ನಡೆ ಒಂದು ಪರಿ ಆಗಿಬಿಟ್ಟಿದೆ, ಎನ್ನೊಳಗಡೆ ಏನೂ ಶುದ್ಧವಿಲ್ಲ, ನನಗೊಳಗಡೆ ಏನೂ ಶುದ್ಧವಿಲ್ಲ. ಯಾವಾಗ ನಡೆ ನುಡಿ ಸಿದ್ಧಾಂತ ಒಂದಾಗುತ್ತೆ, ಆವಾಗ ಆ ಶಿವನು ನಮ್ಮೊಳಗಡೆ ಬರ್ತಾನೆ. ನುಡಿದೊಂದು ಪರಿ ನಡೆಯೊಂದು ಪರಿ ಆದರೆ ಹಿಡಿದಿದ್ದ ಲಿಂಗ ಘಟಸರ್ಪವಾಗುತ್ತೆ ಅಂತಲೂ ಕೂಡ ಹೇಳೋರೆ ನಮ್ಮ ಶರಣರು. ಆದ್ದರಿಂದ ಮೊದಲು ಮಾಡಿದ ಪಾಪಗಳನ್ನು ನಾವು ಬಿಡಿಸಿಕೊಳ್ಬೇಕು ಅನ್ನೋದಾದರೆ, ಅವಿಂದ ಬಿಡುಗಡೆ ಆಗಿ ಆ ಶಿವನ ಕಡೆ ನಾವು ಹೋಗಬೇಕು ಅನ್ನೋದಾದರೆ ನಡೆ ನುಡಿ ಸಿದ್ಧಾಂತವನ್ನು ನಾವು ರೂಢಿಸ್ಕೊಳ್ಬೇಕು. ಅದಕ್ಕೆ ಶರಣರು ಹೇಳ್ತಾರೆ, ನುಡಿದಂತೆ ನಡೆ, ನುಡಿದಂತೆ ನಡೆ, ಇದೇ ಜನ್ಮ ಕಡೆ. ನುಡಿದಂತೆ ನಡೆ, ಇದೇ ಜನ್ಮ ಕಡೆ. ಇದು ಶರಣ ಸಿದ್ಧಾಂತ. ಲಿಂಗ ಮೆಚ್ಚಿ ಅಹುದಹುದನಬೇಕು ಅನ್ನುವಂತಹ ಸಿದ್ಧಾಂತ ಇದಾಗಿದೆ. ಆದ್ದರಿಂದ ನಾವು ನೀವೆಲ್ಲರೂ ಕೂಡ ಶಿವಯೋಗ, ಶಿವಜ್ಞಾನ, ಶಿವಪೂಜೆ ಇವನ್ನು ರೂಢಿಸ್ಕೊಳ್ಳೋದ್ರ ಮುಖಾಂತರ ಹಿಂದಿನ ಜನ್ಮದ ಪಾಪಗಳನ್ನು ನಾವು ಕಳೆದುಕೊಳ್ಳಲು ಅವಕಾಶ ಉಂಟು.